ದೈವದ ಅಭಯ ಪಡೆಯೋದಕ್ಕೆ ಮಂಗಳೂರಿಗೆ ಬಂದರು rishab shetty. ಮಂಗಳೂರಿನ ವಜ್ರದೇಹಿ ಮಠದ ದೈವ ಕೋಲಕ್ಕೆ ರಿಷಬ್ ಭೇಟಿ. ರಿಷಬ್ ಶೆಟ್ಟಿಗೆ ಕಾಂತಾರ ಮೊದಲ ಅಧ್ಯಾಯದ ಬಗ್ಗೆ ದೈವದ ಮುನ್ಸೂಚನೆನ. ವಜ್ರದೇಹಿ ಮಠದ ಮೈಸಂದಾಯ ಕೋಲದಲ್ಲಿ ರಿಷಬ್ ಭಾಗಿಯಾದರು. ಸ್ವಯಂ ಪ್ರೇರಿತವಾಗಿ ದೈವದ ಅಭಯ ಪಡೆಯುವುದಕ್ಕೆ ಆಗಮಿಸಿದ್ರು ರಿಷಬ್. ವಜ್ರದೇಹಿ ಮಠದ ದೈವಕೋಲ ವೀಕ್ಷಿಸುವಂತಹ ಇಚ್ಛೆಯನ್ನ ರಿಷಬ್ ವ್ಯಕ್ತಪಡಿಸ್ತಾರೆ. ರಿಷಬ್ ಇಚ್ಛೆಯಂತೆ ಕೋಲಕ್ಕೆ ಆಹ್ವಾನಿಸ್ತಾರೆ ವಜ್ರದೇಹಿ ಸ್ವಾಮೀಜಿ. ಕೋಲಕ್ಕೆ ಆಗಮಿಸಿ ಈ ರೀತಿ ಆಶೀರ್ವಾದ ಪಡೆಯುವುದಕ್ಕೆ ರಿಷಬ್ಗೆ ದೈವ ಪ್ರೇರಣೆಯಾಯ್ತಾ? ರಿಷಬ್ ಶೆಟ್ಟಿಗೆ ಧೈರ್ಯ ಕಳೆದುಕೊಳ್ಳದಂತೆ ದೈವದಿಂದ ಸೂಚನೆ ಕೂಡ ಸಿಕ್ಕಿದೆ. ಅಭಯ ಕೊಟ್ಟಿದೆ ದೈವ. ರಿಷಬ್ಗೆ ದೈವದ ಅಭಯ. ಕಾಂತಾರದ ಪ್ರೀಕ್ವೆಲ್ ಮೊದಲ ಭಾಗ ಈಗ ಶೂಟಿಂಗ್ ನಡೀತಾ ಇದೆ. ಆ ಶೂಟಿಂಗ್ ಬ್ಯುಸಿ ನಡುವೆ ಕೋಲದಲ್ಲಿ ಭಾಗಿಯಾದ್ರು rishab shetty. ಹಾಗಿದ್ರೆ ಈ ರೀತಿ ದೈವದ ಮೊರೆ ಹೋಗುವಂತೆ ಪ್ರಾರ್ಥಿಸುವಂತೆ ಪ್ರೇರಣೆ ಆಗಿತ್ತ ರಿಷಬ್ ಶೆಟ್ಟಿಗೆ? ಹಾಗಿದ್ರೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಕಾಂತಾರ ರೀತಿಯಲ್ಲೇ ರಿಷಬ್ಗೆ ದೈವದಿಂದ ಅಭಯ ಸಿಕ್ಕಿದೆ. ಏನೇ ಸಮಸ್ಯೆ ಎದುರಾದ್ರೂ ಕುಗ್ಗಬೇಡ ಅಂತ ದೈವದಿಂದ ಸೂಚನೆ ಸಿಕ್ಕಿದೆ. ಮುನ್ನುಗ್ಗು, ನಿನ್ನ ಹಿಂದೆ ನಾನಿದ್ದೇನೆ ಅಂತ ದೈವ ಆಶೀರ್ವದಿಸಿದೆ. ಶೂಟಿಂಗ್ ಮಧ್ಯೆ ದೈವಕೋಲದಲ್ಲಿ ಭಾಗಿಯಾಗಿದ್ದಂತಹ rishab shetty ದೈವದ ಮುಂದೆ ಕಷ್ಟ ತೋಡ್ಕೊಂಡ್ರ. ಕಾಂತಾರ ಅಧ್ಯಾಯ ಒಂದಕ್ಕೆ ಪ್ರಿಕ್ವೆಲ್ ವಿಚಾರಕ್ಕೆ ರಿಷಬ್ ಮುಂದೆ ಹಲವು ಸವಾಲಿದೆ. ಹಾಗಿದ್ರೆ ಒತ್ತಡದ ನಡುವೆ, ಶೂಟಿಂಗ್ ನಡುವೆ ಈ ರೀತಿ ರಿಷಬ್ ಭೇಟಿ ಕೊಡೋದಕ್ಕೆ ಕಾರಣ ಏನು? ಮುನ್ಸೂಚನೆ ಸಿಕ್ಕಿತ್ತ? ದೈವ ಪ್ರೇರಣೆ ಪಡೆಯುವಂತೆ ಕಾಂತಾರಕ್ಕಾಗಿ ರಿಷಬ್ಗೆ ಮುನ್ಸೂಚನೆ ಸಿಕ್ತಾ? ಭಯ ಪಡಬೇಡ, ನಾನಿದ್ದೇನೆ ಅಂತ ರಿಷಬ್ ಶೆಟ್ಟಿಗೆ ದೈವದಿಂದ ಅಭಯ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಅತ್ತಿತ್ತ ಕಣ್ಣಾಡಿಸದೆ ದೈವವನ್ನೇ ನೋಡ್ತಾ ನಿಂತರು rishab shetty. ರಿಷಬ್ ಶೆಟ್ಟಿಯನ್ನು ಆಲಂಗಿಸಿದಂತಹ ಮೈಸಂದಾಯ ದೈವ ಕಾಂತಾರ ರೀತಿಯಲ್ಲೇ ರಿಷಬ್ಗೆ ದೈವದ ಆಶೀರ್ವಾದ ಸಿಕ್ಕಿದೆ, ಅಭಯ ನೀಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.